ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಪೂಜೆ ಜೊತೆಗೆ ಒಂದಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ರಾಯರ ಪೂಜೆ. ಇವತ್ತು ಕರೆಂಟ್ ಇಲ್ಲ ನಮ್ಮ ಮನೇಲಿ. ನಿಮಗೆ ಪೂಜೆ ಎಷ್ಟು ಕಾಣಿಸುತ್ತೆ ಗೊತ್ತಿಲ್ಲ. ದೀಪದ ಬೆಳಕಲ್ಲೇ ನಾನು ನಿಮಗೆ ಇವತ್ತು ಪೂಜೆನ ತೋರಿಸ್ತಾ ಇದ್ದೀನಿ. ನಮ್ಮ ರಾಯರನ್ನ ನೋಡ್ಕೊಳ್ಳಿ ಒಂದು ಸರ್ತಿ, ಎಲ್ಲರೂ ಕುಳಿತಲ್ಲೇ ನಮಸ್ಕಾರ ಮಾಡ್ಕೊಳ್ಳಿ. ರಾಯರು ನಿಮ್ಮೆಲ್ರಿಗೂ ಕೂಡ ಅನುಗ್ರಹ ಮಾಡಲಿ ಅಂಥೇಳಿ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಡ್ಲಿ ಅಂಥೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ನನಗೆ ಮೊನ್ನೆ ಅನಿಸುತ್ತೆ, ಒಂದೆರಡು ದಿನದ ಹಿಂದೆ ಒಬ್ಬರು ಕಮೆಂಟ್ ಹಾಕಿದರು, ಮೇಡಮ್ ನಾನು ರಾಯರ ಮಠಕ್ಕೆ ಬಾಳೆಹಣ್ಣು ಹಣ್ಣುಗಳನ್ನೆಲ್ಲ ತೊಗೊಂಡು ಹೋಗಿದ್ದೆ, ಆದರೆ ನನಗೆ ರಾಯರ ಮಠದಲ್ಲಿ ತೊಗೊಳ್ಳಿಲ್ಲ ಮೇಡಮ್, ಅದನ್ನು ನಂಗೆ ತುಂಬ ಬೇಜಾರಾಯಿತು ಅಂಥೇಳಿ ಒಬ್ಬರು ನನಗೆ ಪರ್ಸ್ನಲ್ಲಾಗಿ ಮೆಸೇಜ್ ಮಾಡಿದರು. ಅದಕ್ಕೆ ಆ ವಿಷಯವಾಗಿ ನಿಮಗೆ ಹೇಳೋಣ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಇದು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಕ್ಕೆ ಅವ್ರು ತೊಗೊಂಡಿಲ್ಲ ಅಂತ ಅನ್ನೋದಾದರೆ, ಈಗ ಚಾತುರ್ಮಾಸ ನಡೀತಾ ಇದೆ. ಈ ಚಾತುರ್ಮಾಸವನ್ನು ನಾವು ನಾಲ್ಕು ತಿಂಗಳು ಆಚರಣೆ ಮಾಡ್ತೀವಿ. ಒಂದೊಂದು ಮಾಸದಲ್ಲಿ ಕೂಡ ಒಂದೊಂದು ವೈಶಿಷ್ಟ್ಯ ಅನ್ನೋದಿರುತ್ತೆ. ಅಂದರೆ ಒಂದು ತಿಂಗಳು ಒಂದು ಮಾಸ ಸೊಪ್ಪು ಹಣ್ಣು ತರಕಾರಿಗಳು ಏನೂ ತಗೊಳ್ಳೋದಿಲ್ಲ, ಒಂದು ಮಾಸ ಮೊಸರನ್ನು ಉಪಯೋಗಿಸಲ್ಲ, ಒಂದು ಮಾಸ ಹಾಲನ್ನು ಉಪಯೋಗಿಸಲ್ಲ. ಈ ರೀತಿ ನಾಲ್ಕು ಮಾಸ ಕೂಡ ವಿಶೇಷತೆ. ಅದರಲ್ಲಿ ನಾಲ್ಕು ಮಾಸ ನಾವು ಆಚರಣೆ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಹಣ್ಣುಗಳು ಬರೋದಿಲ್ಲ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅಂದರೆ ನೈವೇದ್ಯಕ್ಕೆ ಯಾವುದೇ ಹಣ್ಣನ್ನು ಇಡೋದಿಲ್ಲ ಅಂತ ಹೇಳಿ. ರಾಯರಿಗೆ ಎಸ್ಪೆಷಲಿ ಏನಕ್ಕೆ ಅಂದರೆ, ರಾಯರು ಯತಿಗಳು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಯತಿಗಳು ಅಂದಾಗ ಚಾತುರ್ಮಾಸ ಬಂದು ಯತಿಗಳಿಗೆ ತುಂಬ ವಿಶೇಷವಾದಂಥ ಒಂದು ಮಾಸ ಆಗಿರುತ್ತೆ ಈ ನಾಲ್ಕು ಮಾಸಗಳು. ಈ ನಾಲ್ಕು ಮಾಸದಲ್ಲಿ ಎಲ್ಲ ಯತಿವರೇಣ್ಯರು ಕೂಡ ಅವರವರ ಮಠದಲ್ಲೇ ಬೀಡು ಬಿಡ್ತಾರೆ. ಬೇರೆ ಎಲ್ಲೂ ಕೂಡ ಅವರು ಈ ನಾಲ್ಕು ಮಾಸಗಳಲ್ಲಿ ಎಲ್ಲೂ ಹೋಗಲ್ಲ ಅನ್ನೋದು ಒಂದು ವೈಶಿಷ್ಟ್ಯತೆ. ಯಾತಕ್ಕೆ ಎಲ್ಲೂ ಹೋಗೋದಿಲ್ಲ ಅವರು ಅಂತ ನೀವು ಕೇಳೋದಾದರೆ, ಈ ಒಂದು ಮಾಸದಲ್ಲಿ ಮಳೆ ಆಗ್ತಾ ಇರುವಂಥ ಒಂದು ಕಾರಣ ಕ್ರಿಮಿ ಕೀಟಗಳು ತುಂಬ ಜಾಸ್ತಿ, ಹುಳಗಳು ಅದೆಲ್ಲವೂ ಕೂಡ ತುಂಬ ಜಾಸ್ತಿ. ಯತಿಗಳಾಗಿರೋದ್ರಿಂದ ಯಾವುದೇ ಜೀವಕ್ಕೂ ಕೂಡ ಹಾನಿ ಆಗಬಾರ್ದು, ತೊಂದರೆ ಆಗಬಾರ್ದು ಅನ್ನುವಂಥದ್ದು ಇದರಲ್ಲಿರುವಂಥ ಒಂದು ಉದ್ದೇಶ. ಯಾಕಂದರೆ ಅವರೆಲ್ಲಾದರೂ ನಡೆದಾಡುವಾಗ ಎಲ್ಲಿ ಆ ಕ್ರಿಮಿಕೀಟಗಳಿಗೆ ತೊಂದರೆ ಆಗತ್ತೆ, ನಡೆಯೋವಾಗ ಕಾಲು ಕೆಳಗಡೆ ಏನಾದರೂ ಒಂದು ಹುಳ ಸಿಕ್ಬಿಡತ್ತೆ, ಈ ಥರದ್ದೆಲ್ಲ ಒಂದು ಇಂಟೆನ್ಷನಿಂದ ಈ ನಾಲ್ಕು ಮಾಸ ಏನಿದೆ ಯಾವ ಮಠದಲ್ಲಿ ಕೂಡ ಯತಿವರೇಣ್ಯರು ಒಂದು ವ್ರತವನ್ನು ಧಾರಣೆ ಮಾಡಿಕೊಂಡು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಎಲ್ಲೂ ಕೂಡ ಅವರು ಹೊರಗಡೆ ಹೋಗಲ್ಲ, ಅವರವರ ಮಠದಲ್ಲೇ ಬೀಡು ಬಿಡ್ತಾರೆ ಅನ್ನುವಂಥದ್ದು.
ಇನ್ನು ರಾಯರು ಕೂಡ ಯತಿಗಳಾಗಿರೋದ್ರಿಂದ ಅವರು ಬೃಂದಾವನಸ್ಥರಾಗಿದ್ದರೂ ಕೂಡ ಚಾತುರ್ಮಾಸವನ್ನು ಅವರು ಆಚರಣೆ ಮಾಡ್ತಾರೆ. ಈ ನಾಲ್ಕು ಮಾಸದಲ್ಲಿ ವಿಶೇಷವಾಗಿ ಮಾವಿನ ಹಣ್ಣು ಒಂದು ಬಿಟ್ಟು ಇನ್ನು ಎಲ್ಲ ಹಣ್ಣುಗಳಿಗೂ ಕೂಡ ನಿಷೇಧ ಇದೆ ನೈವೇದ್ಯ ಮಾಡಲಿಕ್ಕೆ. ಯಾವ ಹಣ್ಣು ಕೂಡ ನೈವೇದ್ಯಕ್ಕೆ ಬರಲ್ಲ, ಮಾವಿನ ಹಣ್ಣು ಮಾತ್ರ ನೈವೇದ್ಯಕ್ಕೆ ಬರುತ್ತೆ. ನೀವೇನಾದರೂ ಇನ್ ಕೇಸು ನೈವೇದ್ಯ ಮಾಡಬೇಕು ದೇವ್ರಿಗೆ, ಅಂದರೆ ರಾಯರಿಗೆ ಅಥವಾ ಮಠಗಳಿಗೇನಾದರೂ ತೊಗೊಂಡೋಗಿ ಕೊಡಬೇಕು ಅಂತಂದರೂ ಕೂಡ ಮಾವಿನ ಹಣ್ಣು ಮಾತ್ರ ಬರುತ್ತೆ, ಬೇರೆ ಯಾವುದು ಹಣ್ಣು ಬರೋದಿಲ್ಲ ಈ ಮಾಸ. ಹಾಗಾಗಿ ಈ ಚಾತುರ್ಮಾಸದಲ್ಲಿ ವಿಶೇಷವಾಗಿ ಮಾವಿನ ಹಣ್ಣನ್ನು ನೀವು ದೇವ್ರ ನೈವೇದ್ಯಕ್ಕೆ ಅಥವಾ ಮಠಗಳಿಗೆ ಕೊಡೋದಾದರೆ ಕೊಡಿ, ಬೇರೆ ಯಾವುದೇ ಹಣ್ಣು ಕೂಡ ಅವರು ಸ್ವೀಕಾರ ಮಾಡೋದಿಲ್ಲ. ಇದೊಂದು ವಿಷಯ. ಮತ್ತು ಇನ್ನು ಸ್ವಲ್ಪ ಜನ ನನ್ನ ಕಮೆಂಟಲ್ಲೂ ಕೇಳಿದ್ದಾರೆ, ಪರ್ಸ್ನಲ್ಲಾಗೂ ಕೇಳಿದ್ದಾರೆ. ಅದಕ್ಕೋಸ್ಕರ ನನಗೆ ಈ ವಿಡಿಯೋದಲ್ಲಿ ಅವ್ರಿಗೂ ಒಂದು ಉತ್ತರ ಸಿಕ್ಕತ್ತೆ ಅಂತ ಹೇಳಿ ನಾನು ಒಂದು ಒಂದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ನಾವು ಈ ದೇವ್ರದ್ದು ನಿರ್ಮಾಲ್ಯ ಏನಿದೆ, ಈ ನಿರ್ಮಾಲ್ಯವನ್ನು ಏನು ಮಾಡಬೇಕು ಅಂತ ಹೇಳಿ, ಅಂದರೆ ನಿರ್ಮಾಲ್ಯ ಮೀನ್ಸ್ ನಿನ್ನೆ ಉಪಯೋಗಿಸಿದಂತಹ ಹೂವು ಏನು ನಾವು ನಿನ್ನೆ ದೇವರಿಗೆ ಏರಿಸಿರ್ತೀವಿ, ಆ ಹೂವನ್ನು ಏನು ಮಾಡಬೇಕು ಮೇಡಮ್ ಅಂತ ಹೇಳಿ ತುಂಬ ಜನರದ್ದು ಒಂದು ಪ್ರಶ್ನೆ. ನಾನು ಏನು ಮಾಡ್ತೀನಿ ಅಂತ ನಾನು ಹೇಳ್ಬಿಡ್ತೀನಿ, ಒಬ್ಬೊಬ್ಬರು ಏನು ಮಾಡ್ತಾರೆ ಅದು ನನಗೆ ಗೊತ್ತಿಲ್ಲ, ನಾನು ಆಚರಣೆ ಮಾಡೋದು ಮಾತ್ರ ನಿಮಗೆ ಹೇಳ್ತೀನಿ. ಈ ಒಂದು ಮಲ್ಲಿಗೆ ಹೂವನ್ನು ನಾನು ನಿನ್ನೆ ರಾಯರ ಒಂದು ಬೃಂದಾವನಕ್ಕೆ ಅಲಂಕಾರ ಮಾಡಿದ್ದೆ. ಈ ಒಂದು ಮಲ್ಲಿಗೆ ಹೂವನ್ನ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಇದನ್ನು ನಿರ್ಮಾಲ್ಯ ಅಂತ ಹೇಳಿ ನಾನು ತೆಗೆದು ಹಾಕಲ್ಲ, ಇದನ್ನ ನಾನು ಇವತ್ತು ಮುಡ್ಕೊಳ್ತೀನಿ, ನನ್ನ ತಲೆಗೆ ಮುಡ್ಕೊಳ್ತೀನಿ ನಾನು. ಈ ಒಂದು ಬೇರೆ ನಿರ್ಮಾಲ್ಯ ಏನಿದೆ, ಈ ತುಳಸಿ ಮತ್ತು ಈ ಗುಲಾಬಿ ಇದೆಲ್ಲ ನಿರ್ಮಾಲ್ಯ ಏನಿದೆ, ಇದನ್ನು ನಾನು ಒಂದು ಕವರ್ಗೆ ಹಾಕಿ ಇಡ್ತೀನಿ. ಇದನ್ನ ನಾನು ಯಾವುದೇ ಕಸಕ್ಕೆ ಹಾಕಲ್ಲ, ಒಂದು ಕವರಿಗೆ ಹಾಕಿ ಇಟ್ಕೊಳ್ತೀನಿ. ಈ ಕವರಿಗೆ ಹಾಕಿ ಇಟ್ಕೊಂಡಿರೋದನ್ನು ನಾನೇನು ಮಾಡ್ತೀನಿ ಅಂದರೆ, ನಮ್ಮ ಮನೆಯವರು ವಾರದಲ್ಲಿ ಒಂದು ಎರಡು ಸರ್ತಿ ಒಂದು ಸರ್ತಿ ಹಳ್ಳಿಗಳ ಕಡೆ ಹೋಗ್ತಾ ಇರ್ತಾರೆ. ಆಗ ಅವ್ರಿಗೆ ಈ ಮರ ಗಿಡಗಳೆಲ್ಲ ಬೆಳೆದಿರೋ ಕಡೆ ಅವರು ಕಾರ್ ನಿಲ್ಲಿಸಿ ಅಲ್ಲಿ ಈ ಒಂದು ಹೂಗಳನ್ನು ಹಾಕ್ತಾರೆ. ಅದರಿಂದ ಏನಾಗುತ್ತೆ ನಮಗೆ ಅಂತ ಹೇಳಿದ್ರೆ, ಇದು ಗೊಬ್ಬರ ಆಗತ್ತೆ ಒಂದು. ಅಲ್ಲಿ ಯಾರೂ ಓಡಾಡದೇ ಇರುವಂಥ ಕಾರಣ ಅಷ್ಟು ನಮಗೆ ಇದನ್ನು ಯಾರೋ ಒಬ್ಬರು ತುಳಿದು ಬಿಡ್ತಾರೆ ಅನ್ನೋ ಭಯನೂ ನಮಗೆ ಇರೋದಿಲ್ಲ. ಹಾಗಾಗಿ ನಿರ್ಮಾಲ್ಯನ ನಾವು ಕಸಕ್ಕೆ ಹಾಕಬಾರ್ದು, ಯಾವುದಾದ್ರೂ ಗಿಡಗಳಿಗೆ ಹಾಕ್ಬಿಡಬೇಕು. ನಿಮ್ಮನೆ ಹತ್ರ ಏನಾದರೂ ದೊಡ್ಡ ದೊಡ್ಡ ಮರ ಇದೆ, ನಿಮ್ಮನೇಲಿ ಗಿಡಗಳಿದೆ ಅಂದರೆ ಕಡಿಮೆ ನೀವು ಹೂವು ಇಡ್ತೀರಾ ಅಂದರೆ ಬಳಸ್ಕೊಳ್ಬಹುದು. ಆದರೆ ನಾನು ನಮ್ಮನೇಲಿ ನಿರ್ಮಾಲ್ಯ ದಿನ ಇಷ್ಟಿದ್ದೇ ಇರುತ್ತೆ, ಇಷ್ಟಂತೂ ಖಂಡಿತ ಇರುತ್ತೆ, ಇದಕ್ಕಿಂತ ಜಾಸ್ತಿ ಇರುತ್ತೆ. ಗುರುವಾರ, ಶನಿವಾರ ಮತ್ತು ವಿಶೇಷ ದಿನದಲ್ಲಿ ತುಂಬ ಜಾಸ್ತಿನೇ ನಿರ್ಮಾಲ್ಯ ಇರುತ್ತೆ. ಆ ದಿನದಲ್ಲಿ ನಾನು ಹಾಗೆ ಗಿಡಗಳಿಗೆಲ್ಲ ಹಾಕೋಕ್ಕಾಗಲ್ಲ, ಕಡಿಮೆ ಇದ್ದಾಗ ಗಿಡಕ್ಕೆ ಹಾಕ್ಕೊಳ್ತೀನಿ, ತುಂಬ ಜಾಸ್ತಿ ಇದ್ದಾಗ ನಾನು ಕೂಡ ಗಿಡಕ್ಕೆ ಹಾಕೋಕ್ಕಾಗಲ್ಲ. ಆಗಿರುವಂಥ ಕಾರಣ ನಾನೊಂದು ಕವರಲ್ಲಿ ಅದನ್ನೆಲ್ಲ ಶೇಖರಣೆ ಮಾಡಿಟ್ಕೊಳ್ತೀನಿ. ಶೇಖರಣೆ ಮಾಡಿಟ್ಕೊಂಡು ಆ ನಿರ್ಮಾಲ್ಯನ ನಮ್ಮ ಮನೆಯವ್ರು ಎಲ್ಲಾದರೂ ಹೋಗ್ತಾರಲ್ವ, ಆವಾಗ ಅವ್ರ ಕೈಲಿ ಕೊಟ್ಟು ಆ ಗಿಡಗಳಿಗೆ ಹಾಕಿಸ್ತೀನಿ. ಮತ್ತು ಸ್ವಲ್ಪ ಜನ ನೀರಿಗೂ ಕೂಡ ಅದನ್ನು ಬಿಡ್ತಾರೆ. ದಯಮಾಡಿ ನೀರಿಗೆ ಯಾರೂ ಹಾಕಬೇಡಿ ನಿರ್ಮಾಲ್ಯನ, ಯಾಕಂದರೆ ನೀರು ತುಂಬ ವಿಶೇಷ ಇವಾಗ ನಮಗೆ, ಅದನ್ನು ಹಾಳು ಮಾಡ್ಕೊಳ್ಳೋದು ನಾವು ಬೇಡ ಅಂತ ಹೇಳಿ ನಾವು ನಿರ್ಮಾಲ್ಯನ ಸ್ವಲ್ಪ ಆದರೆ ನಾವು ನೀರಿಗೆ ಹಾಕಿದ್ರೆ ನಡೆಯುತ್ತೆ. ತುಂಬ ಜಾಸ್ತಿ ಎಲ್ಲ ನಾವು ನೀರಿಗೆ ಹಾಕೋದ್ರಿಂದ ನೀರನ್ನ ಕೂಡ ನಾವು ಗಲೀಜು ಮಾಡ್ದಂಗೆ ಆಗುತ್ತೆ. ಅದ್ರ ಬದಲಾಗಿ ನೀವು ಇದನ್ನು ಒಂದು ಮರದ ಕೆಳಗಡೆ ಹಾಕಿದ್ರೆ ಇದು ಗೊಬ್ಬರ ಆಗಿ ಆ ಮರಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ ನಿರ್ಮಾಲ್ಯನ ಕಸಕ್ಕೆಲ್ಲ ಹಾಕಬೇಡಿ, ನೀರಿಗೆಲ್ಲ ಬಿಡಬೇಡಿ, ಒಂದು ಮರದ ಬುಡಕ್ಕೆ ಹಾಕೋದು ಒಳ್ಳೆಯದು. ಮತ್ತು ಒಂದು ಸ್ವಲ್ಪ ಜನ ಕೇಳಿದ್ದೀರಾ, ಮೇಡಮ್ ನೀವು ಎಣ್ಣೆ ಎಲ್ಲ ಯಾವ್ದು ಬಳಸ್ತೀರಾ ಮೇಡಮ್, ದಯವಿಟ್ಟು ತಿಳಿಸಿ ಅಂತ ಹೇಳಿ. ಈ ವಿಡಿಯೋ ನಾನು ಮುಂಚೆನೇ ಮಾಡಿದ್ದೀನಿ ಆಲ್ರೆಡಿ ನಾನು, ಹಾಗಿದ್ರೂ ಕೂಡ ನಾನು ಇನ್ನೊಂದು ಸರ್ತಿ ನಿಮಗೆ ಹೇಳ್ತೀನಿ, ನೀವು ಕೇಳಿದ್ದೀರಾ ಅನ್ನುವಂಥ ಕಾರಣಕ್ಕೆ. ನಾನು ಎಣ್ಣೆ ಬಳಸೋದು ಕಡಿಮೆ, ನಾನು ತುಪ್ಪ ಬಳಸ್ತೀನಿ. ನೋಡಿ, ಇದು ತುಪ್ಪ ಗಟ್ಟಿಯಾಗಿದೆ ಚಳಿ ಇರೋ ಕಾರಣ. ಇದು ಬಂದುಬಿಟ್ಟು ಜಿ ಆರ್ ಬಿ ತುಪ್ಪ. ಮುಂಚೆ ನಾನು ನಂದಿನಿ ತುಪ್ಪ ತೊಗೊಂಬರ್ತಾಯಿದ್ದೆ, ನನಗೆ ಯಾಕೋ ನಂದಿನಿ ತುಪ್ಪ ಸ್ಯಾಟಿಸ್ಫೈ ಆಗಲಿಲ್ಲ, ಹಾಗಾಗಿ ಇವಾಗ ಜಿ ಆರ್ ಬಿ ತುಪ್ಪಕ್ಕೆ ಸ್ವಿಚ್ ಆಗಿದ್ದೀನಿ. ಇದು ತುಪ್ಪ, ನಾನು ತುಪ್ಪದ ದೀಪನೇ ಹಚ್ಚೋದು ದೇವರಿಗೆ, ಎಲ್ಲ ದೀಪಕ್ಕೂ ಕೂಡ ತುಪ್ಪದ ದೀಪನೇ ಹಚ್ತೀನಿ. ಮತ್ತು ಈ ಬಾಗಿಲಿಗೆಲ್ಲ ದೀಪ ಹಚ್ತೀನಲ್ವಾ, ಬಾಗಿಲಿಗೆ ಹಚ್ತೀನಿ ಶುಕ್ರವಾರ, ಮಂಗಳವಾರ ಮತ್ತು ಶನಿವಾರ ಮತ್ತು ಬೇರೆ ವಿಶೇಷ ದಿನದಲ್ಲಿ ಬಾಗಿಲಿಗೆ ದೀಪ ಹಚ್ತೀನಿ. ಸೊ ಆವಾಗ ನಾನೇನು ಮಾಡ್ತೀನಿ, ಈ ಕೊಬ್ಬರಿ ಎಣ್ಣೆ ಬಳಸ್ತೀನಿ. ಇದು ಕೊಬ್ಬರಿ ಎಣ್ಣೆ, ಇದು ಇದನ್ನು ಒಂದು ಗಾಜಿನ ಶೀಶಕ್ಕೆ ಇದನ್ನು ಗಾಜಿನ ಶೀಶಕ್ಕೆ ಹಾಕಿಟ್ಕೊಂಡಿದ್ದೀನಿ. ಇದು ಗಾಜಿನ ಬಾಟಲು, ಇದರಲ್ಲಿ ಕೊಬ್ಬರಿ ಎಣ್ಣೆ ಇದೆ. ಈ ಕೊಬ್ಬರಿ ಎಣ್ಣೆ ಬಂದುಬಿಟ್ಟು ನಾನು ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ ಇದು ತರ್ತಾಯಿದ್ದೆ, ಗಾಣದ ಎಣ್ಣೆ ತರ್ತಾಯಿದ್ದೆ, ಗಾಣದ ಎಣ್ಣೆ ತರ್ತಾಯಿದ್ದೆ. ಅದೇನಾಗ್ತಾ ಇತ್ತಂದರೆ ಗಾಣದ ಎಣ್ಣೆ ನನಗೆ ಹಚ್ಚೋಕ್ಕಾಗ್ತಾ ಇರಲಿಲ್ಲ ದೀಪ, ನನಗೆ ಬೇಗ ನಂದು ಹೋಗ್ತಾ ಇತ್ತು. ಆವಾಗ ನಾನು ಗಾಣದೆಣ್ಣೆ ಮಾಡೋರನ್ನ ಕೇಳಿದೆ ಯಾಕೆ ಈ ಥರ ಆಗ್ತಾಯಿದೆ ಅಂತ. ಆವಾಗ ಗಾಣದೆಣ್ಣೆ ಅವ್ರು ಹೇಳಿದ್ರು, ಇದರಲ್ಲಿ ಒಂದು ಸ್ವಲ್ಪ ಮಾಯಿಶ್ಚರ್ ಕಂಟೆಂಟ್ ಇರುತ್ತೆ, ಸೊ ನೀವು ಇದನ್ನು ದೀಪಕ್ಕೆಲ್ಲ ಬಳ್ಸೋಕ್ಕಾಗಲ್ಲ ಮೇಡಮ್, ಊಟಕ್ಕೆ ಬಳಸ್ಬೋದು, ದೀಪಕ್ಕೆ ಬಳ್ಸೋಕ್ಕಾಗಲ್ಲ, ಅದಕ್ಕೆ ನಂದು ಹೋಗ್ತಾ ಇರೋದು ಅದು ಅಂತ ಹೇಳಿದ್ರು. ಅದಾದಮೇಲೆ ನಾನೇನು ಮಾಡಿದೆ ಅಂದರೆ ಗಾಣದ ಎಣ್ಣೆನ ತರದು ಬಿಟ್ಟೆ. ಮತ್ತು ಪ್ಯೂರ್ ಕೋಕೋನಟ್ ಆಯಿಲ್ ನಮಗೆ ಸಿಗಬೇಕಲ್ವಾ, ಹಾಗಾಗಿ ಕೋಕೋನಾಡ್ ಅಂತ ಬರುತ್ತೆ, ಕೆ ಎಲ್ ಎಫ್ ಅವ್ರದ್ದು ಕೋಕೋನಾಡ್ ಅಂತ ಬರುತ್ತೆ. ಇದು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅಂತಲೇ ಇದನ್ನು ಮಾರ್ತಾರೆ. ಅಂದರೆ ಇದನ್ನು ಊಟಕ್ಕೆ ಬಳಸ್ತಾರೆ. ಊಟಕ್ಕೆ ಬಳಸ್ತೀವಿ ಅಂದರೆ ಆಬ್ವಿಯಸ್ಲಿ ಇದರಲ್ಲಿ ಸ್ವಲ್ಪ ಪ್ಯೂರಿಟಿ ಇರುತ್ತೆ ಬೇರೆ ಕೊಬ್ಬರಿ ಎಣ್ಣೆಗೆ ಹೋಲಿಸ್ಕೊಂಡ್ರೆ. ಕೊಬ್ಬರಿ ಎಣ್ಣೆ ಅಂದಾಗ ಬೇರೆ ಬ್ರ್ಯಾಂಡ್ಗಳಲ್ಲೂ ಸಿಗುತ್ತೆ, ಬಟ್ ನಾನು ಬಳಸೋದು ಬಂದು ಕೆ ಎಲ್ ಎಫ್ ಅವ್ರದ್ದು ಕೋಕೋನಾಡ್ ಅಂತ ಹೇಳಿ ಸಿಗುತ್ತೆ, ಅದನ್ನು ನಾನು ಕೊಬ್ಬರಿ ಎಣ್ಣೆ ಬಳಸ್ತೀನಿ. ಅದು ಬಿಟ್ಟರೆ ನಾನು ಪ್ರತಿದಿನ ದೇವ್ರ ದೀಪಕ್ಕೆ ತುಪ್ಪನೇ ಬಳಸೋದು. ಇದು ನಾನು ಆಲ್ರೆಡಿ ಒಂದು ಸತಿ ವೀಡಿಯೋ ಮಾಡಿದ್ದೀನಿ, ಕೇಳಿದ್ರಿ ಅಂತ ಇನ್ನೊಂದು ಸರ್ತಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಹೇಗೆ ಅನುಕೂಲ ಹಾಗೇ ಮಾಡಿ ಸ್ನೇಹಿತರೆ. ನಿಮಗೆ ಇದೇ ಬಳಸ್ಬೇಕು ಅದೇ ಬಳಸ್ಬೇಕಂತೆಲ್ಲ ಏನಿಲ್ಲ, ಬಟ್ ನೀವು ಯಾವುದೇ ಎಣ್ಣೆ ಬಳಸ್ತೀರಾ, ತುಪ್ಪ ಬಳಸ್ತೀರಾ, ಅದು ಶುದ್ಧವಾಗಿರಬೇಕು, ಅದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಶುದ್ಧತೆ ಇದ್ದ ಕಡೆ ನಿಮ್ಮ ಕೋರಿಕೆಗಳೇನಿದ್ರೂ ಕೂಡ ಭಗವಂತನಿಗೆ ಮುಟ್ಟತ್ತೆ ಅಂತ ಹೇಳಿ. ನಮ್ಗೆ ಒಂದು ರೂಪಾಯಿ ಕಡಿಮೆ ಆಗುತ್ತೆ ಅಂತ ನಾವು ಹೇಗೇಗೋ ತುಪ್ಪ ತಂದು ಬಳಸಬಾರ್ದು. ಗ್ರಂಥಿಗೆ ಅಂಗಡಿಗಳಲ್ಲಿ ತುಪ್ಪನೇ ಎರಡು ಮೂರು ಕ್ವಾಲಿಟಿ ಸಿಗುತ್ತೆ. ನಾವು ಗಂಧಿಗೆ ಅಂಗಡಿಲಿ ತುಪ್ಪ ತೊಗೊಳ್ತೀವಂದರೆ ಅವ್ರು ಏನು ಕೇಳ್ತಾರೆ ಗೊತ್ತಾ? ಹೋಮಕ್ಕ ಅಥವಾ ಯಾವುದಕ್ಕೆ ಅಂತ ಕೇಳ್ತಾರೆ. ಹೋಮಕ್ಕೆ ಅಂದರೆ ಯಾವುದೋ ಒಂದು ಕಳಪೆ ತುಪ್ಪ ಕೊಡ್ತಾರೆ. ದಯವಿಟ್ಟು ನೀವು ತುಪ್ಪದ ದೀಪ ಹಚ್ಚಿಲ್ಲ ಅಂದರೂ ಆ ತುಪ್ಪನ ಬಳಸಬೇಡಿ, ಆಯಿತಾ? ನೀವು ಎಣ್ಣೆ ದೀಪನೇ ಬಳಸಿ, ತುಪ್ಪ ಕಳಪೆದು ಬಳಸಬೇಡಿ. ಮತ್ತು ತುಪ್ಪ ಅಂತ ತೊಗೊಂಡಾಗ ನಿಮಗೆ ಕ್ವಾಲಿಟಿಯಾಗಿ ತೊಗೊಂಡೇ ಬಳಸಿ ಅಂತಲೇ ನಾನು ಹೇಳ್ತೀನಿ. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ನಿಮಗೆ ಎಣ್ಣೆನೇ ಬಳಸಿ, ಆದರೆ ಶುದ್ಧವಾಗಿರೋದನ್ನು ಬಳಸಿ. ಮತ್ತು ತುಂಬ ಜನ ಕೇಳ್ತೀರಾ, ಮೇಡಮ್ ಸಂಜೆವರೆಗೂ ದೀಪ ಉರಿತಾನೇ ಇರಬೇಕಾ, ನಾವು ಸಂಜೆ ದೀಪ ಹಚ್ಚೋವರೆಗೂ ಅಂತ ಹೇಳಿ. ಹಾಗೆಲ್ಲ ಏನೂ ಇಲ್ಲ. ನಿಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕಿನೂ ಕೂಡ ನೀವು ದೀಪ ಹಚ್ಚಬಹುದು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ತುಪ್ಪದ ದೀಪ. ಇದು ಇದರಲ್ಲಿ ಒಂದು ಸ್ಪೂನ್ ಹಿಡಿಯುತ್ತೆ. ಈ ಥರ ದೀಪದಲ್ಲಿ ಒಂದು ಸ್ಪೂನ್ ಹಿಡಿಯುತ್ತೆ ಎಣ್ಣೆ. ಆ ಒಂದು ಸ್ಪೂನ್ ಎಣ್ಣೆನೇ ನೀವು ಹಾಕಿ ದೇವರಿಗೆ ದೀಪ ಹಚ್ಬೋದು, ಏನು ತೊಂದರೆ ಇಲ್ಲ. ನೀವು ಪ್ರಾರ್ಥನೆ ಮಾಡೋವರೆಗೂ ದೇವ್ರ ದೀಪ ಹುರಿದ್ರೂ ಸಾಕು, ಕಡಿಮೆ ಎಣ್ಣೆ ಹಾಕಿದ್ರೂ ಸಾಕು, ಚೆನ್ನಾಗಿರೋದನ್ನು ಬಳಸಿ ಅಂತಲೇ ಹೇಳ್ತೀನಿ ನಾನು, ಸರಿನಾ? ಬೇರೆ ಏನು ಕ್ವಾಲಿಟಿ ಇಲ್ಲದೆ ಇರೋದನ್ನು ತಂದು ಬಳಸಬೇಡಿ. ಮತ್ತು ರಿಫೈನ್ಡ್ ಆಯಿಲ್ಗಳನ್ನೆಲ್ಲ ಬಳಸಬೇಡಿ ದೇವ್ರ ಎಣ್ಣೆಗೆ, ದೇವ್ರ ದೀಪಕ್ಕೆ. ಆದಷ್ಟು ಕೊಬ್ಬರಿ ಎಣ್ಣೆ ಬಳಸಿ, ಇಲ್ಲಾಂದರೆ ಎಳ್ಳಿನ ಎಣ್ಣೆ ಬಳಸಿ ಒಳ್ಳೆಯದು. ಎಳ್ಳೆಣ್ಣೆ ಒಳ್ಳೆಯದು ಮತ್ತು ಕೊಬ್ಬರಿ ಎಣ್ಣೆ ಒಳ್ಳೆಯದು. ಸಾಧ್ಯ ಆದಷ್ಟು ಇದೆರಡರಲ್ಲಿ ಒಂದನ್ನು ತಂದು ದೇವ್ರ ದೀಪ ಹಚ್ಚೋಕ್ಕೆ ಪ್ರಯತ್ನ ಪಡಿ, ತುಂಬ ಒಳ್ಳೆಯದು ಇದರಿಂದ ನಿಮಗೆ. ಅದು ಬಿಟ್ಟರೆ ತುಪ್ಪ, ಶಕ್ತಿ ಇರೋರು ತುಪ್ಪ ದೀಪನ ಹಚ್ಚಬಹುದು. ಇದು ಈ ವಿಡಿಯೋದಲ್ಲಿ ಒಂದು ಮೂರು ಕನ್ಫ್ಯೂಷನ್ಗೆ ನಿಮಗೆ ನಾನು ಉತ್ತರ ಕೊಟ್ಟಿದ್ದೀನಿ. I think ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.